MLA ನಾನು ಪದ ಬಳಸಬಾರ್ದು, MLA ಕೆಲವು ಚೇಳಾಗಳು ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿಗಳಿದ್ದಂಗೆ ಇರಬೇಕು. ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ.
3 ದಿನಗಳ ಹಿಂದೆ ಕ್ಯಾಬಿನೆಟ್ ಸಭೆ ವಿಚಾರವಾಗಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಚಾರದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿರುವ ಶಾಸಕ ಪ್ರದೀಪ್ ಈಶ್ವರ್ ಬೆಂಬಲಿಗರಿಗೆ ಇಂದು ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರ ಬಣವು ಖಾರವಾಗಿಯೇ ಉತ್ತರ ನೀಡಿ ಸಂಸದರ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ಮಾತನಾಡಿದ ನಗರಸಭಾಧ್ಯಕ್ಷ ಗಜೇಂದ್ರ, ನಗರಸಭೆ ವ್ಯಾಪ್ತಿಯಲ್ಲಿ ನೀಡಬೇಕಾಗಿರುವ ಬಿ ಖಾತೆಗಳು ಸಿದ್ಧವಾಗಿದ್ದರೂ ನಗರಸಭೆ ಅಧಿಕಾರಿಗಳಿಂದ ಯಾರಿಗೂ ಕೊಡಿಸದೆ ತಡೆ ಹಿಡಿದಿದ್ದಾರೆ. ನಗರ ಜನಸಂಖ್ಯೆ ಹೆಚ್ಚಾಗಿ ಈಗಿರುವ ಎಸ್ಟಿಪಿ ಪ್ಲಾಂಟ್ ಸಾಕಾಗುತ್ತಿಲ್ಲ. ಮತ್ತೊಂದು ಎಸ್ಟಿಪಿ ಪ್ಲಾಂಟ್ ನಿರ್ಮಾಣಕ್ಕೆ 30 ಕೋಟಿ ಬಂದು ಖಾತೆಯಲ್ಲಿದ್ದರೂ ಅದರ ನಿರ್ಮಾಣಕ್ಕೆ ಶಾಸಕರು ಅನುಮತಿಸುತ್ತಿಲ್ಲ. ನಮ್ಮ ಅಧಿಕಾರಾವಧಿಯಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಅವಕಾಶ ನೀಡಿದರೆ ಡಾಕ್ಟರ್ ಕೆ ಸುಧಾಕರ್ಗೆ ಒಳ್ಳೆ ಹೆಸರು ಬರುತ್ತದೆಂಬ ದುರುದ್ದೇಶದಿಂದ ತಡೆ ಹಿಡಿಯುತ್ತಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಎಂಎಲ್ಎ ಕೆಲವು ಚೇಲಾಗಳು ಗಾಂಜಾ ಸೇವಿಸಿದವರಂತೆ ಮಾತನಾಡುತ್ತಿದ್ದಾರೆಂದು ಜರಿದರು.
ಅವರು ನಮ್ಮ ನಾಯಕರ ವಿರುದ್ಧ ಒಂದು ಇಬ್ಬರು ಮೂವರು ಒಂದು ವಿರುದ್ಧವಾಗಿ ಮಾತಾಡ್ತಾರೆ. ಏನೋ ನಮ್ಮ ಸಂಸದರು ಏನು ಅವರ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ. ಇವತ್ತು Chikkaballapur ಏನಾದರೂ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ನಾಯಕರ ಕಾರಣ. ಇವತ್ತು ಮೆಡಿಕಲ್ ಕಾಲೇಜ್ ತಂದಿರೋ ಆಗ್ಬೋದು, ಕೆರೆಗಳು ನೀರು ತುಂಬಿಸಿರೋದು ಆಗಿರ್ಬೋದು, ಮತ್ತು ನಗರಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನ ತಂದಿರ್ತಕ್ಕಂಥ ಆಗಿರ್ಬೋದು. ಇವತ್ತು ಸುಮಾರು 28,000ಕ್ಕೂ ಹೆಚ್ಚು ಬಡವರಿಗೆ ನಿವೇಶನ ಕೊಟ್ಟಿರ್ತಕ್ಕಂಥ ಆಗಿರ್ಬೋದು, ಮತ್ತು ಎಲ್ಲ ಹಳ್ಳಿಗಳಿಗೂ CC ರಸ್ತೆಯಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಮನೆಗಳು ಕಟ್ಕೊಟ್ಟಿರ್ತಕ್ಕ ಇರ್ಬೋದು. ಈ ವಿಚಾರಗಳನ್ನು ತಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರಕ್ಕಂತ ಪ್ರಯತ್ನ ಮಾಡಿದ್ರು. ಇವತ್ತು ಅದು ವಿಚಾರವಾಗಿ ಅವ್ರ ನೋವು ತಡ್ಕೊಳಕ್ಕಾಗ್ದಿರ ಇವತ್ತು ಏನು MLA, ನಾನು ಪದ ಬಳಸಬಾರ್ದು, MLA ಕೆಲವು ಚೇಳಾಗಳು ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿಗಳಿದ್ದಂಗೆ ಇರಬೇಕು. ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ. ನಾವು ಸಾಕಷ್ಟು ದಿನ ಹಿಂದೆ ನಾವು ಇದು ಪ್ರೆಸ್ ಮೀಟ್ಗಳು ಬೆಳೆಸ್ಕೊಂಡು ಹೋಗೋದು ಬೇಡ, ನಾವು ಮಾತಾಡೋದು ಬೇಡ, Chikkaballapur ಅಭಿವೃದ್ಧಿ ಆಗಲಿ. ಇವತ್ತು ಒಬ್ಬ ವ್ಯಕ್ತಿಗೆ Chikkaballapur ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಬೇಕು, Chikkaballapur ಅಭಿವೃದ್ಧಿ ಮುಂದಕ್ಕೆ ತೊಗೊಂಡು ಹೋಗ್ಬೇಕು. ಇವತ್ತು 10 ವರ್ಷ ಹಿಂದಕ್ಕೆ ಹೋಗಿದೆ. ಏನು ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಅವರು ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದಾರೋ, ಅವರು ತಂದಿರ್ತಕ್ಕಂಥ ಅನುದಾನಗಳೇನಿದೋ ಇವತ್ತವರೆಗೂ ಅದೇ ಅನುದಾನಗಳು ಖರ್ಚಾಗ್ತಾ ಇದೆ. ಇಷ್ಟೆಲ್ಲ ನಾವು ತಂದಿರ್ತಕ್ಕಂಥ, ನಮ್ಮ ನಾಯಕರು ತಂದಿರ್ತಕ್ಕಂಥ ಅನುದಾನ ಇದುವರೆಗೂ ಖರ್ಚಾಗ್ತಾ ಇದೆ. ಅದನ್ನ ನೀವು ನಿನ್ನೆ ಪ್ರಶ್ನೆ ಮಾಡ್ತೀರಾ. ಕೆಲವು ಗಾಂಜಾ ಗಿರಾಕಿಗಳು ಯಾರು MLA ಚೇಳಾಗ್ಲಿದಾರಲ್ಲ ಅವ್ರ ವಿರುದ್ಧ ನಾನು ಮಾತಾಡ್ತಾ ಇರೋದು. ಯಾಕಂದ್ರೆ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ತಾಳ್ಮೆಯಿಂದ ಇದ್ರೆ ಅದನ್ನ ಒಬ್ಬ ನಾಯಕರನ್ನ ಯಾವ ರೀತಿ ನೀವು ಪದ ಬಳಕೆ ಬೇಕು ಅಂತ ಸೌಜನ್ಯ ಕೂಡ ನಿಮ್ಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಗಾಂಜಾ ಗಿರಾಕಿಗಳಿಗೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಪದೇ ಪದೇ ಏನಾದರೂ ನೀವು ಬಳಸಿದ್ದೆ ಆದ್ರೆ ಆಗ್ಲಿ ಮುಂದಿನ ದಿನದಲ್ಲಿ ಅದು ಬೇರೆ ರೀತಿಯೇ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಆಯುಕ್ತರೇ ನನಗೆ ನೇರವಾಗಿ ಹೇಳಿದ್ದಾರೆ, ನನಗೆ ಏನು ಶಾಸಕರು ಬಂದು ಹಂಚೋವರೆಗೂ ನಾವು ಬೇರೆಯವ್ರಿಗೆ ಕಾಪಿ ಕೊಡೋದಿಲ್ಲ ಅಂತ ನನಗೆ ನಾವು ಅಧ್ಯಕ್ಷನಿಗೆ ಹೇಳಿದರೆ ಸುಮಾರು ಈಗ ದಿನನಿತ್ಯ ನೂರಾರು ಜನ ಬರ್ತಾ ಇದ್ದಾರೆ. ಆಯುಕ್ತರ ಹತ್ರ ಹೋಗಲ್ಲ, ನೇರವಾಗಿ ಅಧ್ಯಕ್ಷರ ಹತ್ರ ಬರ್ತಾರೆ. ಯಾಕಂದರೆ ನಾನು ಸ್ಥಳೀಯನು, ನಮಗೆ ಎಲ್ಲ ಪರಿಚಿತನು, ನನಗೆ ಪ್ರತಿಯೊಂದು ಮನೆಯೂ ಗೊತ್ತು, ಪ್ರತಿಯೊಬ್ಬ ಪಕ್ಷದ ಮುಖಂಡರು ನನಗೆ ಗೊತ್ತು. ಈ ಆಕಾಶವರೆ ನಮಗೂ ಆಯುಕ್ತರಿಗೂ ಗಲಾಟೆಗಳು ನಡೀತಾನೆ ಇದೆ. ಬಡವ್ರು ಬರ್ತಾರೆ, ಬಡವ್ರಿಗೆ ಏನು ಗೊತ್ತಾಗಲ್ಲ, ಬರ್ತಾರೆ ಸ್ವಾಮಿ ನಮ್ಗೆ ಕಾಪಿ ಬೇಕು ಅಂತ, ಅವ್ರಿಗೆ ಗೊತ್ತಾಗೋದಿಲ್ಲ. ಎಷ್ಟೋ ಬಡವ್ರಿಗೆ ನಾವು ಸಹಾಯ ಮಾಡ್ಬೇಕಂತ ಆನ್ಲೈನ್ ಕಾಪಿಗಳು ಕೊಟ್ಟಿದ್ವಿ. ಇವತ್ತು ಅದೇ ಸುಮಾರು ಒಂದು 200ಕ್ಕೂ ಹೆಚ್ಚು ಸಬ್ ರಿಜಿಸ್ಟರ್ ರಿಜಿಸ್ಟರ್ ಕೂಡ ಆಗಿದೆ. ಯಾಕಂದರೆ ಅವರು ಸಾಲಕ್ಕೋ ಎಷ್ಟೋ ಜನ 10-10 ವರ್ಷ ಆಗಿದೆ ಅಂತ ನಾವು ದುಡ್ಡು ಕೊಟ್ಟಿದ್ದೀವಿ ಸ್ವಾಮಿ, ನಮ್ಗೆ ಅಗ್ರಿಮೆಂಟಲ್ಲೇ ಇದೆ. ಪಾಪ ಅವರು ಇವಾಗ ಡಬಲ್ ಕೇಳ್ತಾ ಇದ್ದಾರೆ, ನಮ್ಗೆ ಇವಾಗ ಕಾಪಿ ಕೊಟ್ಟರೆ ನಮ್ಗೆ ರಿಜಿಸ್ಟರ್ ಅದು ಹಳೆ ರೇಟ್ಗೆ ಆಗುತ್ತೆ ಅಂತ. ಇದು ಈ ರೀತಿ ಮುಖಾಂತರ ನಾವು ಸಹಾಯ ಮಾಡಿದ್ದೀವಿ ಜನಕ್ಕೆ. ಅಂದರೆ ಅಧಿಕೃತವಾಗಿ ಅಫಿಷಿಯಲ್ ಆಗಿ ಕಾಪಿ ಕೊಡಬೇಕು. ಒಂದು ಕಾಪಿ ತೆಗಿಬೇಕಂದ್ರೆ ಕಮಿಷನರ್ ತಮ್ಮ ಕೊಡಬೇಕು, ತಮ್ಮ ಕೊಡಲ್ಲ. ಈಗ ನಾವು ಕಾಪಿ ತೆಗೆ ನಗರಸಭೆ ಹತ್ರ ಆಗ್ಬೋದು, ಇಲ್ಲ ಯಾವ್ದಾದ್ರು ವಾರ್ಡಲ್ಲಿ ಆಗ್ಬೋದು, ಎಲ್ಲ ನಮ್ಮ ಸದಸ್ಯರುಗಳು ನಾವು ರೆಡಿ ಇದ್ದೀವಿ ಕಾಪಿ ಕೊಡೋದಕ್ಕೆ. ಏನು ಪ್ರೋಟೋಕಾಲ್ ಪ್ರಕಾರ ಇದೆ, ಸಂಸದರು ಬರಲಿ, ಮಾನ್ಯ ಉಸ್ತುವಾರಿ ಮಂತ್ರಿಗಳು ಬರಲಿ, ಇನ್ಯಾರ್ಯಾರು ಬರ್ತಾರೆ ಎಲ್ಲರೂ ಬರಲಿ, ನಾವು ಓಪನ್ ಆಗಿ ನಾವು ಕೊಡೋಕೆ ನಾವು ಸಿದ್ಧವಾಗಿದ್ದೀವಿ. ನಾವು ಏನು ಕಾಪಿ ರೆಡಿ ಆದಾಗಿಂದನೇ ಕೊಡ್ತಾ ಇದ್ದೀವಿ. ಈಗ ಬೇರೆ ತಾಲೂಕುಗಳಲ್ಲಿ ಎಲ್ಲ ಶಾಸಕರು ಅವತ್ತಿನ 10 ರೆಡಿ ಆಗಿದೆ, 10 ಕೊಟ್ಬಿಡ್ರಿ ಅಂತ ಇದ್ದಾರೆ. ಇಲ್ಲಿ ಯಾಕೆ ಸ್ವಾಮಿ ಅದಾಗ್ತಾ ಇಲ್ಲ?
ಇನ್ನು ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಅನು ಆನಂದ್ ಮಾತನಾಡಿ, ಡಾಕ್ಟರ್ ಕೆ ಸುಧಾಕರ್ ಅವಧಿಯಲ್ಲಿ ಮಾಡಿರುವ ಅಭಿವೃದ್ಧಿ ಕೆಲಸಗಳಲ್ಲಿ ನೀವು ಕಾಲು ಭಾಗವಾದರೂ ಮಾಡಿ ತೋರಿಸಿ. ಕೋವಿಡ್-19 ಕಾಲದಲ್ಲಿ ರಾಜ್ಯದ ಕೋಟಿ ಕೋಟಿ ಜನರನ್ನು ರಕ್ಷಿಸಿದ ಕೀರ್ತಿ ಸುಧಾಕರ್ಗೆ ಸಲ್ಲುತ್ತದೆ. ತಮ್ಮ ತಂದೆ ಕುಟುಂಬಕ್ಕೂ ಕೋವಿಡ್ ಬಂದರೂ ಲೆಕ್ಕಿಸದೆ ರಾಜ್ಯವೆಲ್ಲ ಸುತ್ತಿ ಕೆಲಸ ಮಾಡಿ ಉತ್ತಮ ಸಚಿವರೆನಿಸಿಕೊಂಡು ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿ ತಂದುಕೊಟ್ಟ ಕೀರ್ತಿಗೆ ಭಾಜನರಾಗಿದ್ದಾರೆ. ಅಂತಹ ನಿಜವಾದ ರಾಜಕಾರಣಿ ವಿರುದ್ಧ ಮಾತನಾಡುವ ನೈತಿಕತೆ ನಿಮಗಿಲ್ಲ ಎಂದು ಯುವ ಕಾಂಗ್ರೆಸ್ ಮುಖಂಡರಿಗೆ ಗುಮ್ಮಿದರು.
ಸಂಸದರು ಮೊನ್ನೆ 3 ದಿನ ಹಿಂದೆಗಡೆ ಒಂದು ಪತ್ರಿಕಾ ಪ್ರೆಸ್ ಮೀಟ್ ಕರೆದಿದ್ರು. ಆಗ ಹೇಳಿದ್ರು, ಏನು ನಮಗೆ ಏನು ಡೆವಲಪ್ಮೆಂಟ್ ಆಗಬೇಕು, ನಾನು ಏನು ಮಾತಾಡಬೇಕು ಅಂತ ಪ್ರೆಸ್ ಅವ್ರ ಮುಂದೆ ಹೇಳಿದ್ರು. ಅದಕ್ಕೆ ನಿನ್ನೆ ಯಾರೋ ಒಂದು ಮೂವರು ಈಗಿನ್ನ ರಾಜಕೀಯಕ್ಕೆ ಬಂದಿದ್ದಾರೆ. ಅರ್ಥ ಆಯ್ತಾ? ಒಬ್ಬ ಸಂಸದರನ್ನ ಮಾತಾಡೋವಾಗ ಕನಿಷ್ಠ ಸೌಜನ್ಯ ಕೂಡ ಅವ್ರಿಗೆ ಗೊತ್ತಿಲ್ಲ. ಅವರು ಅಭಿವೃದ್ಧಿಯ ನಾಯಕರು. ಯಾರಾದರೂ ಒಂದು ಗ್ರಾಮ ಪಂಚಾಯತಿ ಮೆಂಬರ್ಗೆ ರಾಜೀನಾಮೆ ಕೊಡಲ್ಲ ಅಂಥವರು ನನ್ನ ಊರಿಗೆ ಒಳ್ಳೇದಾಗಬೇಕು, ನನ್ನೊಂದು ಊರಿಗೊಂದು ಮೆಡಿಕಲ್ ಕಾಲೇಜ್ ತರಬೇಕು ಅಂತ ರಾಜೀನಾಮೆ ಕೊಟ್ಟು ಬಂದು ಅದೇ ಅಟ್ರಿಂದ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ. ಆ ಮೆಡಿಕಲ್ ಕಾಲೇಜ್ಗೆ 510 ಕೋಟಿ ರೂಪಾಯಿ ಮೊದಲು ಸ್ಯಾಂಕ್ಷನ್ ಅಂತ ಆಗಿದ್ದಿದ್ದು. ಆಮೇಲೆ ಅದು ಆಸ್ಪತ್ರೆ ವೆಚ್ಚ ಒಂದೇ ಥರ ಆಗಲ್ವಲ್ಲ, ಇನ್ನೂ 310 ಕೋಟಿ ಹೆಚ್ಚಾಗಿ ಬೇಕಾಗಿತ್ತು. ಸೊ ಅದರಿಂದ ಅವರು ಅದನ್ನು ತನಿಖೆಗೂ ಕಳಿಸ್ಬಿಟ್ರು. 3 ತನಿಖೆನೂ ಆಗೋಯ್ತು, ಇದರಲ್ಲಿ ಯಾವುದೇ ಇದು ಇಲ್ಲ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ಅವರು ಸ್ವಲ್ಪ ದುಡ್ಡು ತಂದಿರ್ಬೋದು. ಅದಕ್ಕೆ ಮೂಲ ಕಾರಣ ಯಾರು? ಡಾಕ್ಟರ್ ಸುಧಾಕರಣ್ಣ ಅವರು. ಅದೊಂದಾಯ್ತಾ. ಮತ್ತೆ ನನ್ನ ಬಡವರು ಅವ್ರು ಯಾವುದೇ ಜಾತಿ ಏನು ಅಂತ ನೋಡಿಲ್ಲ. 22,000 ಸೈಟು ಆಲ್ರೆಡಿ ಅದರಲ್ಲಿ 5,000 ಸೈಟನ್ನ ಕೊಟ್ಟಿದ್ದೀವಿ ನಾವು. ಕೊಡೋವಾಗ ಇವ್ರು ಹಿಂದೂನ ಮುಸ್ಲಿಮ ಜಾತಿ ರಾಜಕಾರಣ ಯಾವತ್ತೂ ಮಾಡಿಲ್ಲ. ಅಂಥ ನಾಯಕರು ಅಂಥ ಸೈಟ್ಗಳು ಕೊಡೋದಕ್ಕೂ ನೀವು ಅಡ್ಡ ಹಾಕ್ತೀರಾ. ಈಗ ಬಿ ಖಾತೆಗಳು ಈಗ ರೆಡಿ ಇದೆ, ರೆಡಿ ಇರೋದನ್ನು ನೀವು ಅಡ್ಡ ಹಾಕ್ತೀರಾ ಅಂದ್ರೆ ಏನು? ಅದನ್ನ ಕೇಳೋ ಹಕ್ಕು ನಮ್ಗಿಲ್ವಾ? ಅಧಿಕಾರ ಶಾಶ್ವತ ಅಲ್ಲ. ಈಗ ಪ್ರದೀಪ್ ಈಶ್ವರ್ ಅವರು ನಮ್ಮ ಜೊತೆ ಇದ್ರು, ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ರು. ನಾವೆಲ್ಲ ನವೀನ್ ಕಿರಣ್ ಅವ್ರ ಜೊತೆ ಕೆಲಸ ಮಾಡಿದೀವಿ. ಅವ್ರ ಅದೃಷ್ಟ ಅವ್ರು ಗೆದ್ದಿದ್ದಾರೆ, MLA ಆಗಿದ್ದಾರೆ, ಖುಷಿ, ನಮ್ಗೇನು ಅಸೂಯೆ ಇಲ್ಲ. ರಾಜಕಾರಣ ಯಾವತ್ತೂ ಶಾಶ್ವತ ಅಲ್ಲ ಸರ್. ಅಧಿಕಾರ ಇದ್ದಾಗ 4 ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ಮತ್ತೆ ನಿನ್ನೆ ಮೂವರು ಮಾತಾಡಿದಿರಲ್ಲ, ನಿಮ್ ವಯಸ್ಸೇನು? ಅವ್ರ ಸಂಸದರ್ರಿ, ಅವ್ರು ಮಾತಾಡೋವಾಗ ಕನಿಷ್ಠ ಕನಿಷ್ಠ ಗೌರವ ಕೊಡ್ಬೋದು ಅಂತ ಕಲ್ತಿಲ್ವಾ ನೀವು? ಅಭಿವೃದ್ಧಿ ಅವ್ರು ಏನೇ ಮಾಡಿದ್ರು ಕೋವಿಡ್ ಟೈಮಲ್ಲಿ ಇಲ್ಲಿ 2 ಲಕ್ಷ ಜನ ಇದ್ದಾರೆ, 50,000 ಕಿಟ್ ಕೊಡ್ತಾರೆ, ಎಲ್ಲೂ ಒಂದು ಪದ ಯೂಸ್ ಮಾಡಿಲ್ಲ ಡಾಕ್ಟರ್ ಸುಧಾಕರ್ ಅವರು. ನಾನು ಸಹಾಯ ಮಾಡಿದ್ದೀನಿ, ನಾನು ಸಹಾಯ ಮಾಡಿದ್ದೀನಿ, ಎಲ್ಲೂ ಕೂಡ ನೀವು ಮಾಧ್ಯಮ ಮಿತ್ರದವ್ರು ಹೇಳಬೇಕು, ಅವ್ರ ಬಾಯಲ್ಲಿ ಬಂದಿದಾ? ಯಾವತ್ತು ಸಹಾಯ ಮಾಡಿದ್ದನ್ನ ನಾವು ಹೇಳ್ಬಾರ್ದು.
ಸುದ್ದಿಗೋಷ್ಠಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗಂಗರೇಕಾಲುವೆ ಪ್ರಸಾದ್, ಸ್ವಾತಿ ಮಂಜುನಾಥ್, ಅರುಣ್, ರಮೇಶ್, ಈರಚಿನ್ನಪ್ಪ ಇತರರು ಇದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.